ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿನ ನಾನು ಆಲೂಗಡ್ಡೆ ಮತ್ತು ಬಟಾಣಿಯ ಪಲಾವ್ ಯಾವ ರೀತಿ ಮಾಡೋದಂತ ಈ ವಿಡಿಯೋದಾಗ ತೋರಿಸ್ತೇನೆ ನೋಡಿರಿ. ಇದು ಭಾಳ ಸಿಂಪಲ್ ಆಗಿರ್ತೈತಿ, ಟೇಸ್ಟಿನೂ ಇರ್ತೈತಿ. ಇದು ಸುಲಭವಾಗಿ ಯಾರು ಬೇಕಾದರೂ ಮಾಡ್ಕೋಬಹುದು ಮನೆಯಲ್ಲಿ ನೋಡಿರಿ. ಇದನ್ನು ಮಾಡೋಕೆ ಫಸ್ಟ್ ಒಂದು ಗ್ಲಾಸ್ ಆಗುವಷ್ಟು ಬಾಸ್ಮತಿ ರೈಸನ್ನು ನಾ ಇಲ್ಲಿ ತೊಗೊಂಡಿದ್ದೆ ನೋಡಿರಿ. ನೀವು ಬೇರೆ ಸೋನಾ ಮಸೂರಿ ಅಕ್ಕಿ ಇದ್ರೂ ತೊಗೊಂಡ್ರೆ ನಡಿತೈತಿ. ಇದನ್ನು ನೀರು ಹಾಕಿ ಒಂದೆರಡರಿಂದ ಮೂರು ಸಲ ಸ್ವಚ್ಛಂಗಿ ತೊಳ್ಕೊರಿ ನೋಡಿರಿ. ಈ ರೀತಿ ತೊಳ್ಕೊಂಡು ನೀರೆಲ್ಲ ತೆಗ್ದು ಮತ್ತು ಅದಕ್ಕೆ ಮುಣಗುವಷ್ಟು ನೀರು ಹಾಕಿ ಒಂದು 15 ನಿಮಿಷ ನೆನೆಯಾಕೆ ಬಿಡಿರಿ. ಇದು ನೆನೆಯಲಿ. ನೆನೆತಕ ಈ ಕಡೆ ಕುಕ್ಕರ್ನಾಗ ಒಂದೆರಡರಿಂದ ಮೂರು ಚಮಚ ಆಗುವಷ್ಟು ಎಣ್ಣೆನ ಹಾಕೋರಿ. ಎಣ್ಣೆ ಬಿಸಿ ಆಗಲಿ. ಬಿಸಿ ಆದ ನಂತರ ಮಸಾಲೆ ಪದಾರ್ಥಗಳು ಒಂದೆರಡು ಪಲಾವ್ ಎಲೆ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ನಾಲ್ಕು ಏಲಕ್ಕಿ, ಒಂದು ಸ್ವಲ್ಪ ಸೋಂಪು ಕಾಳು, ಒಂದೆರಡು ಏಲಕ್ಕಿ, ಒಂದು ಸ್ವಲ್ಪ ಮೆಣಸಿನಕಾಳು ಇವೆಲ್ಲನೂ ಹಾಕೋರಿ. ಇದ್ರಾಗ ಚಕ್ಕೆ ಮತ್ತು ಫ್ಲವರ್ ಇದೆಲ್ಲ ಹಾಕೊಂಡ್ರೂ ನಡಿತೈತಿ. ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋರಿ. ತುಪ್ಪ ಹಾಕಿದ್ರೆ ಟೇಸ್ಟ್ ಚಲೋ ಇರ್ತೈತಿ, ಅದಕ್ಕಾಗಿ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿದ್ದೇನೆ ನೋಡಿರಿ. ಒಂದೆರಡು ಈರುಳ್ಳಿನ ಈ ರೀತಿ ಉದ್ದುದ್ದ ಕಟ್ ಮಾಡಿ ಹಾಕೋಬೇಕು. ಇದೆಲ್ಲನೂ ಫ್ರೈ ಮಾಡ್ಕೊರಿ ಒಂದು ಸ್ವಲ್ಪ. ಇದೆಲ್ಲ ಮೆತ್ತಗಾಗಿ ಫ್ರೈ ಆಗಬೇಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡಿದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಹಾಕ್ರಿ. ಇದಾದ ನಂತರ ಟೊಮೆಟೊ, ಒಂದೆರಡು ಟೊಮೆಟೊನ ಈ ರೀತಿ ಸಣ್ಣ ಸಣ್ಣ ಪೀಸ್ ಮಾಡಿ ತೊಗೊಂಡಿದ್ದೇನೆ ನೋಡಿರಿ. ಇದನ್ನೆಲ್ಲನೂ ಫ್ರೈ ಮಾಡ್ಕೋಬೇಕು ನೀವು. ಈ ಟೊಮೆಟೊ ಎಲ್ಲ ಮೆತ್ತಗಾಗೋ ತನಕ ನೀಟಾಗಿ ಫ್ರೈ ಮಾಡ್ಕೊರಿ ನೋಡಿರಿ. ಈ ರೀತಿ ಫ್ರೈ ಆಗಲಿ. ಫ್ರೈ ಆದ ನಂತರ ಒಂದು ಸ್ವಲ್ಪ ಅರಿಶಿನ ಹಾಕೋರಿ. ಒಂದು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಗರಂ ಮಸಾಲ ಒಂದು ಸ್ಪೂನು, ಧನಿಯಾ ಪುಡಿ ಒಂದು ಸ್ಪೂನ್ ಆಗುವಷ್ಟು ಹಾಕೋರಿ ನೋಡಿರಿ. ಇದನ್ನೆಲ್ಲ ಮಿಕ್ಸ್ ಮಾಡಿರಿ. ಮಿಕ್ಸ್ ಆದ ನಂತರ ಹಸಿ ಬಟಾಣಿನ ನಾ ಇಲ್ಲಿ ಒಂದು ಕಪ್ ಆಗುವಷ್ಟು ತೊಗೊಂಡಿದ್ದೇನೆ ನೋಡಿರಿ. ಈ ಹಸಿ ಬಟಾಣಿ ಇಲ್ಲ ಅಂದ್ರೆ ನೀವು ಒಣ ಬಟಾಣಿನ ನೆನೆಸಿ ತೊಗೊಂಡ್ರೂ ನಡಿತೈತಿ. ಇದು ಬಟಾಣಿ ಮತ್ತು ಆಲೂಗಡ್ಡೆ ಪಲಾವ್ ಇರೋದ್ರಿಂದ ಬಟಾಣಿ ಒಂದು ಸ್ವಲ್ಪ ಜಾಸ್ತಿ ತೊಗೋರಿ. ಮತ್ತು ಆಲೂಗಡ್ಡೆ, ಹಸಿ ಆಲೂಗಡ್ಡೆ ಇಲ್ಲಿ ನೋಡಿರಿ, ಒಂದು ನಾಲ್ಕು ಆಲೂಗಡ್ಡೆನ ಈ ರೀತಿ ದೊಡ್ಡ ದೊಡ್ಡ ಪೀಸ್ ಮಾಡಿ ತೊಗೊಂಡಿದ್ದೇನೆ ನೋಡಿರಿ.
ನೋಡಿರಿ, ಒಂದು ಸ್ವಲ್ಪ ಆಲೂಗಡ್ಡೆ ಮತ್ತು ಬಟಾಣಿ ಜಾಸ್ತಿ ಇರಬೇಕು. ಒಂದು 4 ಆಲೂಗಡ್ಡೆನ ತೊಗೊಂಡಿದ್ದೆ ನೋಡಿರಿ. ಈ ರೀತಿ ದೊಡ್ಡ ದೊಡ್ಡ ಪೀಸ್ ಮಾಡ್ಕೊರಿ, ಸಣ್ಣ ಪೀಸ್ ಮಾಡೋಕೆ ಹೋಗ್ಬೇಡ್ರಿ. ಸಣ್ಣ ಪೀಸ್ ಆದ್ರೆ ಅದೆಲ್ಲ ಮ್ಯಾಶ್ ಆಗಿ ಹೋಗ್ತೈತಿ, ಆವಾಗ ಅನ್ನದಾಗ ಚಲೋ ಬರಂಗಿಲ್ಲ, ಎಲ್ಲನೂ ಮ್ಯಾಶ್ ಆಗಿಬಿಡ್ತೈತಿ. ಅದಕ್ಕಾಗಿ ಈ ರೀತಿ ದೊಡ್ಡ ದೊಡ್ಡ ಪೀಸ್ ಮಾಡ್ಕೊರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ಇದನ್ನೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಆದ ನಂತರ ಈಗ ಅಕ್ಕಿನ ಹಾಕೋರಿ. ಈ ಅಕ್ಕಿನ ಹಾಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಬಟಾಣಿ ಮತ್ತು ಆಲೂಗಡ್ಡೆನ ಜಾಸ್ತಿ ಬೇಯ್ಸಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಈ ರೀತಿ ಹಾಕಿದ ನಂತರ ಒಂದು ಸ್ವಲ್ಪ ಕೈ ಆಡಿಸಿ ಆನಂತರ ಅಕ್ಕಿ ಹಾಕ್ರಿ. ಅಕ್ಕಿ ಹಾಕಿದ ನಂತರ ಒಂದು ಸ್ವಲ್ಪ ಕೈ ಆಡಿಸಿ ಇದಕ್ಕೆ ನೀರನ್ನು ಹಾಕೋಬೇಕಾಗ್ತೈತಿ. ನೋಡಿರಿ, ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ನೀರನ್ನು ನಾ ಇಲ್ಲಿ ತೊಗೊಂಡಿದ್ದೆ ನೋಡಿರಿ. ಈಗ ಇದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿನ ನಾ ಇಲ್ಲಿ ಹಾಕ್ತೇನೆ ನೋಡಿರಿ, 2ರಿಂದ 3. ನೀವು ಮೊದಲು ಹಾಕೊಂಡ್ರೆ ನಡಿತೈತಿ, ಈಗ ಹಾಕೊಂಡ್ರೂ ನಡಿತೈತಿ. ಒಂದು ಸ್ವಲ್ಪ ಕೊತ್ತಂಬರಿನ ಸಣ್ಣಗೆ ಕಟ್ ಮಾಡಿ ಹಾಕೋರಿ. ಇದನ್ನ ಒಂದು ಸ್ವಲ್ಪ ತಿರುವಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೆರಡು ಸೀಟಿ ಆಗಬೇಕು. 2 ಸೀಟಿ ಆದರೆ ಸಾಕು. ಯಾಕಂದ್ರೆ ನಾವು ಈ ಬಾಸ್ಮತಿ ರೈಸನ್ನು 15 ನಿಮಿಷ ನೆನೆಸಿರ್ತೇವೆ. ಅದಕ್ಕಾಗಿ 3 ಸೀಟಿ ಆದ್ರೆ ಭಾಳ ಮೆತ್ತಗಾಗಿ ಬಿಡ್ತೈತಿ ಅನ್ನ. ಅದಕ್ಕಾಗಿ 2 ಸೀಟಿ ಆದ್ರೆ ಸಾಕು. ಇದು ಉದುದ್ರಾಗಿ ಚಲೋದಂಗೆ ಬರ್ತೈತಿ ನೋಡಿರಿ. ಈಗ ಎಲ್ಲನೂ ಕುಕ್ಕರ್ ಸೀಟಿ ಆಗೈತಿ. ಈಗ ಮುಚ್ಚಳ ತೆಗ್ದೇನೆ ನೋಡಿರಿ. ಇದನ್ನು ಬಿಸಿ ಐತಿ, ಇದು ಪೂರ ತಣ್ಣಗಾಗಬೇಕು. ತಣ್ಣಗಾದ ನಂತರ ಇದು ಭಾಳ ಉದುದ್ರಾಗಿ ಬರ್ತೈತಿ. ಬಿಸಿ ಇರುವಾಗ ಒಂದು ಸ್ವಲ್ಪ ಮೆತ್ತಗಿರ್ತೈತಿ. ಇದು ಪೂರ ತಣ್ಣಗಾದ ನಂತರ ತೆಗೆದ್ರಂದ್ರೆ ಫುಲ್ ಉದ್ದುದ್ರಾಗಿ ಚಲೋದಂಗೆ ಬರ್ತೈತಿ. ನೋಡಿರಿ ಯಾವ ರೀತಿ ಆಗೈತಿ ಅಂತ, ಭಾಳ ಟೇಸ್ಟಿ ಇರ್ತೈತಿ. ಇದನ್ನು ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ.